ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ತುಲಾ ರಾಶಿಯವರ ಯುಗಾದಿ ಹಬ್ಬದ ವರ್ಷ ಭವಿಷ್ಯ ಫಲಾಫಲ ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ವೀಕ್ಷಕರೇ, ತುಲಾ ರಾಶಿಯವರಿಗೆ ಇದುವರೆಗೂ ಗುರುಬಲ ಇತ್ತು. ಮೇ 1ರಿಂದ ಈ ರಾಶಿಯವರಿಗೆ ಗುರುಬಲ ಇರೋದಿಲ್ಲ. ಈ ಗುರುಬಲ ಇಲ್ದಲೇ ಇದ್ದಂಥ ಒಂದು ಸಮಯದಲ್ಲಿ ಹಣಕಾಸಿನ ವಿಚಾರಗಳಲ್ಲಿ ಏರುಪೇರು ಸಾಧ್ಯತೆ ಜಾಸ್ತಿ ಇರ್ತದೆ. ಹಾಗೆ ವಿದ್ಯೆಯಲ್ಲಿ ಅಡೆತಡೆಗಳು ಉಂಟಾಗೋ ಸಾಧ್ಯತೆಗಳು ಇರ್ತದೆ. ನಿಮ್ಮ ವ್ಯಾಪಾರ ವ್ಯವಹಾರಗಳು ಯಾವುದು ನೀವು ಅಂದುಕೊಂಡ ರೀತಿಯಲ್ಲಿ ಪೂರ್ಣ ಆಗೋದಿಲ್ಲ. ಆದ್ದರಿಂದ ನೀವು ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಬೇಕಾದ್ರೆ ತುಂಬ ಜಾಗ್ರತೆಯನ್ನು ವಹಿಸಬೇಕಾಗುತ್ತೆ. ಉತ್ತಮವಾದಂಥ ಮುಹೂರ್ತಗಳನ್ನು ಆಯ್ಕೆ ಮಾಡಿಕೊಂಡು ಆ ಕಾರ್ಯದ ಬಗ್ಗೆ ಯೋಚನೆಯನ್ನು ಮಾಡಿ ಮಾಡ್ಕೋಬೇಕಾಗುತ್ತೆ. ನಿಮಗೆ ಗುರುಬಲ ಇಲ್ಲದೇ ಇರೋದ್ರಿಂದ ಸಾಧ್ಯ ಆದರೆ ವಿಷ್ಣುವಿನ ದೇವಸ್ಥಾನ, ಸಾಯಿಬಾಬಾ ಮಂದಿರ, ರಾಘವೇಂದ್ರ ದೇವಸ್ಥಾನಗಳಲ್ಲಿ ಗುರುವಾರಗಳಂದು ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಪೂಜೆಗೆ ಹಳದಿ ಹೂವನ್ನು ತೆಗೆದುಕೊಂಡೋಗಿ ಪೂಜೆ ಕೊಡೋದ್ರಿಂದ ತುಂಬ ಶುಭಪ್ರದವಾಗ್ತದೆ. ವಿಷ್ಣುವಿನ ದೇವಸ್ಥಾನವನ್ನು ನೀವು ಪ್ರದಕ್ಷಿಣೆ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಓಂ ನಮೋ ನಾರಾಯಣಾಯ ಅಂಥೇಳಿ ಮಂತ್ರವನ್ನು ಜಪಿಸಿ, ಅಥವಾ ಅರಳಿ ಮರದ ಪ್ರದಕ್ಷಿಣೆ ಹಾಕುವ ಸಂದರ್ಭದಲ್ಲಿ 12 ಸುತ್ತು ಪ್ರದಕ್ಷಿಣೆ ಹಾಕಿ ನಮಸ್ಕರಿಸಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಾಧ್ಯ ಆದರೆ ಅದಕ್ಕೆ ಸಂಬಂಧಪಟ್ಟ ಮಂತ್ರವನ್ನು ಜಪಿಸಿ. ಇನ್ನು ವಿಶೇಷವಾಗಿ ನಿಮಗೆ ಪಂಚಮ ಶನಿ ದೋಷ ಇರೋದ್ರಿಂದ ನೀವು ಯಾರಿಗಾದರೂ ಹಣ ಕೊಟ್ಟರೆ ಅಥವಾ ಹಣ ತೆಗೆದುಕೊಂಡ್ರೆ ನೀವು ಅಂದುಕೊಂಡ ಸಮಯಕ್ಕೆ ಕೊಡೋಕ್ಕೂ ಆಗೋದಿಲ್ಲ, ಮತ್ತು ನೀವು ಅಂದುಕೊಂಡ ಸಮಯಕ್ಕೆ ಬರೋದು ಇಲ್ಲ. ನಿಮ್ಮ ರಾಶಿಗೆ ಶನಿ ಭಗವಾನರು ಯೋಗಕಾರಕರಾದರೂ ಸಹ ಪೂರ್ವ ಪುಣ್ಯಸ್ಥಾನವಾದಂಥ 5ನೇ ಮನೆಯಲ್ಲಿ ಇರೋದ್ರಿಂದ ವಿದ್ಯಾಭ್ಯಾಸ ಓದ್ತಕ್ಕಂಥ ಸಮಯಗಳಲ್ಲಿ ನಿದ್ದೆ ಬರ್ತಕ್ಕಂಥದ್ದು, ಆಲಸ್ಯ ಆಗ್ತಕ್ಕಂಥದ್ದು, ಮರ್ತೋಗ್ತಕ್ಕಂಥ ವಿಚಾರಗಳ ಸಾಧ್ಯತೆ ಇರ್ತತೆ.
ಹಾಗಾಗಿ ಶನಿವಾರಗಳಂದು ನೀವು ಶನಿ ಭಗವಾನರಿಗೆ ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಎಳ್ಳು ದೀಪ ಬತ್ತಿ ಹಚ್ಚಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು, 8 ಸುತ್ತು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ನೀವು ಬೇಕಾದರೆ ಶನೇಶ್ವರ ಮೂಲ ಮಂತ್ರವನ್ನು ಓಂ ಶಂ ಶನೇಶ್ವರಾಯ ನಮಃ ಈ ಮಂತ್ರವನ್ನು ನೀವು ಆ ದೇವಸ್ಥಾನದ ಸುತ್ತ ಎಷ್ಟು ಪ್ರದಕ್ಷಿಣೆ ಹಾಕ್ತಿರೋ ಅಷ್ಟು ಪ್ರದಕ್ಷಿಣೆ ಮುಗಿಯುವವರೆಗೂ ಜಪಿಸೋದು ಭಾಳ ಉತ್ತಮ. ಶನಿ ಭಗವಾನರ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ದೀರ್ಘದಂಡ ನಮಸ್ಕಾರ ಮಾಡಬೇಡಿ. ಕೈ ಮುಗಿದು ಆ ದೇವರಲ್ಲಿ ನಿಮ್ಮ ಕಷ್ಟ ನಿವಾರಣೆಗೆ ಪ್ರಾರ್ಥನೆ ಮಾಡಿಕೊಳ್ಳಿ. ದೇವಸ್ಥಾನದಲ್ಲಿ ಯಾವುದೇ ರೀತಿಯ ಗಡಿಬಿಡಿಗಳನ್ನು ಮಾಡ್ಕೋಬೇಡಿ. ಶನಿವಾರಗಳಂದು ಹನುಮಾನ್ ಚಾಲೀಸ್ ಪಾರಾಯಣ ಮಾಡಿ 8 ಸಲ ಓದೋದು ತುಂಬ ಉತ್ತಮ. ಶನಿವಾರಗಳಂದು ಕಪ್ಪು ಮತ್ತು ನೀಲಿ ಬಣ್ಣದ ಬಟ್ಟೆಗಳನ್ನು ಹಾಕಬೇಡಿ. ಹಾಗೆ ಗಂಡಸರು ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಬಾರ್ದು. ಶನಿವಾರ ಸಂಜೆ ಪ್ರಯಾಣ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ತುಂಬ ಎಚ್ಚರಿಕೆ ವಹಿಸೋದು ಭಾಳ ಉತ್ತಮ. ಹಾಗೆಯೇ ನೀವು ಯಾವುದೇ ಹೊಸ ವ್ಯಾಪಾರ ವ್ಯವಹಾರಗಳಿಗೆ, ವಿವಾಹಾದಿ ಶುಭ ಕಾರ್ಯಗಳಿಗೆ, ಮನೆ ಕಟ್ಟೋದಕ್ಕಾಗಲಿ ಇನ್ನಿತರ ವಿಚಾರಗಳಿಗಾಗಲಿ ಉತ್ತಮವಾದಂಥ ಸಮಯ ಆಗಿರೋದಿಲ್ಲ. ಆದ್ದರಿಂದ ಎಚ್ಚರಿಕೆ ವಹಿಸಿ. ಹಾಗೆ ಆರೋಗ್ಯದ ಬಗ್ಗೆಯೂ ತುಂಬ ಕಾಳಜಿಯನ್ನು ತೆಗೆದುಕೊಳ್ಳೋದು ಭಾಳ ಉತ್ತಮ. ನಿಗೂಢ ಕಾಯಿಲೆಗಳು ಕಾಣಿಸಿಕೊಳ್ಳುವ ಸಾಧ್ಯತೆಗಳಿರ್ತವೆ. ನೀವು ವೈದ್ಯಕೀಯ ಅಂದರೆ ಡಾಕ್ಟ್ರ್ ಹತ್ರ ಪರೀಕ್ಷೆ ಮಾಡಿಸಿದ್ರೂ ಸಹ ಆ ಸಂದರ್ಭಕ್ಕೆ ಆ ರೋಗದ ಮೂಲ ಏನು ಅಂತ ಗೊತ್ತಾಗೋದಿಲ್ಲ. ಆದ್ದರಿಂದ ಆಹಾರ ಪದಾರ್ಥಗಳಲ್ಲಿ ತುಂಬ ಎಚ್ಚರಿಕೆ ವಹಿಸೋದು ಉತ್ತಮ. ಹಾಗೆ ಗುಪ್ತ ಶತ್ರುಗಳ ಸಮಸ್ಯೆ ಇರ್ತತೆ. ನೇರವಾಗಿ ನಿಮ್ಮನ್ನು ಬಂದು ಎದುರಿಸ್ತಲೇ ಇದ್ದರೂ ಸಹ ಬೆನ್ನಿಂದೆ ಚೂರಿ ಹಾಕ್ತಾರೆ ಅಂತ ಹೇಳ್ತಾರಲ್ಲ, ಅಥವಾ ಮೋಸ ಮಾಡ್ತಾರೆ ಅಥವಾ ಫ್ರಾಡ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಸಾಧ್ಯತೆಗಳು ಜಾಸ್ತಿ ಇರ್ತತೆ. ಎಚ್ಚರಿಕೆ ವಹಿಸಿ. ಪಾರ್ಟ್ನರ್ಶಿಪ್ ವ್ಯವಹಾರವೂ ಸಹ ಉತ್ತಮವಾಗಿ ಇರೋದಿಲ್ಲ. ಸಮಯ ನಿಮಗೆ ಯಾವುದೇ ರೀತಿಯ ಅನುಕೂಲಕರವಾಗಿ ಇರೋದಿಲ್ಲ. ಆದಷ್ಟು ನಿಮಗೆ ಶುಕ್ರವಾರ ಶುಭಪ್ರದವಾಗಿರುತ್ತೆ, ಬುಧವಾರ ಶುಭಪ್ರದವಾಗಿರುತ್ತೆ. ಈ ದಿನಗಳಲ್ಲಿ ನಿಮಗೇನಾದರೂ ಅವಶ್ಯಕತೆ ಇದ್ದಂಥ ಕೆಲವೊಂದು ಕೆಲಸ ಕಾರ್ಯಗಳನ್ನು ಪೂರ್ಣ ಮಾಡ್ಕೊಳ್ಳಿಕ್ಕೆ ಅನುಕೂಲವಾಗಿ ಇರ್ತದೆ. ನಿಮಗೆ ಉತ್ತರ ಆಗ್ನೇಯ ದಿಕ್ಕುಗಳು ಶುಭವಾಗಿ ಬರ್ತದೆ. ಆ ದಿಕ್ಕುಗಳಲ್ಲಿ ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಉಂಟು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಆಲ್ ಐಕನ್ ಒತ್ತಿ. ನಮಸ್ಕಾರ.